ಮಹಾನಗರ ಪಾಲಿಕೆ ವತಿಯಿಂದ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಡಿಯಲ್ಲಿ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಇಪ್ಪತ್ತ್ಮೂರು ಲಕ್ಷವನ್ನು ಡಾಂಬರೀಕರಣಕ್ಕಾಗಿ ಕೆಲಸವನ್ನು ಮಾಡಿದೆ. ಅದು ಕಲಬುರಗಿ ವಿಧಾನಸೌಧದ ಮುಂಭಾಗದ ಜಿಲ್ಲಾಧಿಕಾರಿಯ ಕಚೇರಿದಿಂದ ಇವತ್ತು ಐವನ್ಶಾಹಿ ಮತ್ತು ಗುಲಾಬಾಡಿ ಮತ್ತು ರಾಜಾಪುರ್ ಹಂತದಲ್ಲಿ ಈಗಾಗಲೇ ಕೆಲಸವನ್ನು ಮಾಡಿದ್ದೇವೆ ಅಂತೇಳಿ ಈಗಾಗಲೇ ಆರ್ ಟಿ ಐಲೇ ನಮಗೆ ಮಾಹಿತಿ ಕೊಟ್ಟಿದ್ದಾರೆ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್. ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ. Humnabad main road, Mother Teresa ಆಸ್ಪತ್ರೆ ಎದುರುಗಡೆ, ಕಲಬುರಗಿ. ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಆರು ಏಳು ಐದು ಒಂದು ಐದು ಆರು.
ಅಲ್ಲದೆ ಕೂಡ ಇವತ್ತು ಮಹಾತ್ಮ ಗಾಂಧಿ ಯೋಜನೆ ಅಡಿಯಲ್ಲೂ ಕೂಡ ಸುಮಾರು ಒಂದು ಕೋಟಿ ರೂಪಾಯಿಯನ್ನು ಈಗಾಗಲೇ ಇದನ್ನು ರಸ್ತೆಯನ್ನು ಮಾಡಿದ್ದೇವೆ, ಕಾಮಗಾರಿಕೆಯನ್ನು ಡಾಂಬರೀಕರಣ ಮಾಡಿದ್ದೇವೆ ಅಂತೇಳಿ ಈಗಾಗಲೇ ಕಲಬುರಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಇವತ್ತು ಕಾರ್ಯನಿರ್ವಾಹಕ ಅಭಿಯಂತರಾಗಿರುವಂಥ ಶಿವನಗೌಡ ಪಾಟೀಲ್ ಅವರು ಇದನ್ನು ಕಲಬುರಗಿ ನಗರದ ಗುತ್ತಿಗೆದಾರರಾಗಿರುವಂಥ ಅನಿಲ್ ಪಾಂಡೆ ಅವರಿಗೆ ಅದನ್ನು ಟೆಂಡರನ್ನು ನೀಡಿದ್ದಾರೆ. ಸಂಪೂರ್ಣವಾಗಿ ಕಲಬುರಗಿ ನಗರದ ಹೃದಯ ಭಾಗ ಆಗಿರುವಂಥ ಐವನ್ಶಾಹಿ ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದ ಹಿಂದ್ ಹಿಂದ್ಗಡೆ ಇರುವಂಥ ರಾಜಾಪುರ್ ರಸ್ತೆಯನ್ನು ಈಗಾಗಲೇ ಮೊದಲನೇ ಇತ್ತೀಚೆಗೆ ಮೊದಲೇ ಈ ಒಂದು ಡಾಂಬರೀಕರಣ ಆಗಿದ್ದು ಈಗಾಗಲೇ ಕಲಬುರಗಿ ನಗರದಲ್ಲಿ ಡಾಂಬರೀಕರಣ ಆಗಿದೆ. ಆದರೆ ಇವತ್ತು ಈ ಅಧಿಕಾರಿಗಳು ಮತ್ತು ಈ ಗುತ್ತಿಗೆದಾರರು ಶಾಮೀಲಾಗಿ ಸುಮಾರು ಒಂದು ಕೋಟಿ ರೂಪಾಯಿ ಕೆಲಸವನ್ನು ಈಗಾಗಲೇ ಡಾಂಬರೀಕರಣ ಮಾಡಿದ್ದೇವೆ. ಸಿ ಸಿ ರಸ್ತೆಯಾಗಿ ಇವತ್ತು ಹಾಳಾಗಿದೆ ಈ ರಸ್ತೆ. ಈ ರಸ್ತೆಯನ್ನು ಇವತ್ತು ಡಾಂಬರೀಕರಣ ಮಾಡಿದೆ ಅಂತೇಳಿ ಎಲ್ಲ ದಾಖಲಾತಿಗಳನ್ನು ಸುಳ್ಳು ಹೇಳುವ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಎಲ್ಲೋ ಒಂದು ಕಡೆಗೆ ಸರ್ಕಾರ ಅನುದಾನವನ್ನು ಇವತ್ತು ದುರ್ಬಳಕೆ ಮಾಡುವ ಮೂಲಕವಾಗಿ ರಸ್ತೆ ಮಾಡದೆ, ಡಾಂಬರೀಕರಣ ರಸ್ತೆ ಮಾಡದೆ ಇವತ್ತು ಅನುದಾನವನ್ನು ನುಂಗಿರುವಂಥ ಘಟನೆಯನ್ನು ಇವತ್ತು ಕಲಬುರಗಿ ನಗರದಲ್ಲಿ ಗೊತ್ತಾಗಿದೆ. ಇವತ್ತು ನಮ್ಮ ಸಂಘಟನೆಯ ಒಬ್ಬ ಕನ್ನಡ ಪರ ಹೋರಾಟಗಾರರಂತ ಆನಂದ್ ಕಪ್ನೂರ್ ಅವರು ಈ ಒಂದು ಮಾಹಿತಿ ಅಡಿಯಲ್ಲಿ ಸುಮಾರು ಎರಡು ಸಾವಿರ ಇಪ್ಪತ್ತೆರಡರಲ್ಲೇ ಮಾಹಿತಿ ಕೇಳಿದ್ದಾರೆ. ಆದರೆ ಒಂದು ವರ್ಷಗಳ ಕಾಲ ಇವತ್ತು ಮಾಹಿತಿಯನ್ನು ತಡವಾಗಿ ಕೊಡುವ ಮೂಲಕವಾಗಿ ಎಲ್ಲೋ ಒಂದು ಕಡೆಗೆ ಅವರ ಮಾಡಿರುವಂಥ ಹಗರಣವನ್ನು, ಅವ್ರು ಮಾಡಿರುವಂಥ ಲೋಪವನ್ನು ಇವತ್ತು ಜನರಿಗೆ ಗೊತ್ತಾಗ್ತದೆ ಅನ್ನುವಂಥ ಭಯ ರೀತಿಯಾಗಿ ಇವತ್ತು ಒಂದು ವರ್ಷಗಳ ಕಾಲ ಇದನ್ನ ತಡೆ ಹಿಡಿದು ಇವತ್ತು ಒಂದು ವರ್ಷ ಆದಮೇಲೆ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಮಾಹಿತಿಯಲ್ಲಿ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಎಲ್ಲ ಮಾಹಿತಿಗಳನ್ನು ಇವತ್ತು ಎಲ್ಲೂ ಕೂಡ ರಸ್ತೆ ಮಾಡದೆ ಇವತ್ತು ಸಂಪೂರ್ಣವಾಗಿ ಈ ಎಲ್ಲ ರಸ್ತೆಗಳಲ್ಲಿ ಎಲ್ಲೂ ಕೂಡ ಸಿ ಸಿ ರಸ್ತೆ ಅಥವಾ ಡಾಂಬರೀಕರಣ ಮಾಡಿರಂತೇಳಿ ಎಲ್ಲೂ ಕೂಡ ತೋರಿಸಲ್ಲ. ಆದರೆ ಒಂದು ಮಾಹಿತಿ ಅಡಿಯಲ್ಲಿ ನಾವು ಕೇಳುವಂಥ ಮಾಹಿತಿಯ ಮುಖ್ಯ ಪುಟದಲ್ಲಿ ಡಾಂಬರೀಕರಣ ರಸ್ತೆಯನ್ನು ಕಲಬುರಗಿ ನಗರದ ರಾಜಾಪುರ ಆಗಿರ್ಬೋದು, ಗುಲ್ಲಾಬಾಡಿಯ ರಸ್ತೆ ಆಗಿರ್ಬೋದು, ಐವನ್ಶೆ ಆಗಿರ್ಬೋದು, ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಾಗಿರ್ಬೋದು ಸಂಪೂರ್ಣವಾಗಿ ರಸ್ತೆ ಮಾಡಿದಂತೆ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಇವತ್ತು ರಸ್ತೆ ಮಾಡದೆ ಇವತ್ತು ಅನುದಾನವನ್ನು ಇವತ್ತು ಪೂಜ್ಯ ಮಹಾತ್ಮ ಗಾಂಧೀಜಿಯವರ ಹೆಸರ ಮೇಲೆ ಆಗಿರುವಂಥ ಇಂಥ ಯೋಜನೆಯನ್ನು ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಇವತ್ತು ರಾತ್ರೋರಾತ್ರಿ ಇವತ್ತು ಯಾರಿಗೂ ಕಣ್ಣಿಗೆ ಕಾಣಲಾರ್ದಂಥ ಈ ಒಂದು ಅನುದಾನವನ್ನು ತಿನ್ನುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾರೆ. ಆ ಅಧಿಕಾರಿಗಳನ್ನು ಕೂಡಲೇ ಇಲ್ಲಿಂದ ಅವರನ್ನ ವರ್ಗಾವಣೆ ಮಾಡೋ ಮೂಲಕವಾಗಿ ಸುಮಾರು ವರ್ಷಗಳಿಂದ ಇಲ್ಲಿ ಬೀಡ್ ಹಾಕಿರುವಂಥ ಅಧಿಕಾರಿಗಳು ಇವತ್ತು ಅಧಿಕಾರಿಗಳಾಗಿರುವಂಥ ಶಿವನಗೌಡ ನಾಯಕ್ ಆಗಿರ್ಬೋದು, ಆರ್ ಪಿ ಜಾಧವ್ ಅವರಾಗಿರ್ಬೋದು, ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಸುಮಾರು ವರ್ಷಗಳಿಂದ ಇಲ್ಲೇ ಇರುವಂಥ ಅಧಿಕಾರಿಗಳು ಸಂಪೂರ್ಣವಾಗಿ ಜನಪ್ರತಿನಿಧಿಗಳಿಗೆ, ಹೊಸದಾಗಿ ಬಂದಂಥ ಮಹಾನಗರ ಪಾಲಿಕೆ ಸದಸ್ಯರುಗಳಿಗೆ ಎಲ್ಲ ಒಂದು ಕಡೆಗೆ ದಾರಿ ತಪ್ಪಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇದನ್ನು ಕೂಡಲೇ ತಡೆಗಟ್ಟಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಇದ್ರ ಬಗ್ಗೆ ತನಿಖೆ ಆಗಬೇಕು. ಸಂಪೂರ್ಣವಾಗಿ ಈ ರಸ್ತೆಯನ್ನು ಭೇಟಿ ಕೊಡೋ ಮೂಲಕವಾಗಿ ಇಲ್ಲಿ ಡಾಂಬರೀಕರಣ ರಸ್ತೆ ಆಗಿದೆ ಇಲ್ಲ ಅನ್ನೋ ನಿಜ ನಿಜ ಸ್ಥಿತಿಯನ್ನು ತಾವು ನೋಡಬೇಕಾಗಿ ನಾವು ಮಾಧ್ಯಮ ಮೂಲಕವಾಗಿ ಮನವಿ ಮಾಡ್ಕೊಳ್ತೇವೆ. ಹೇಳುವಂಥ ಒಂದು ಡಾಂಬರೀಕರಣ ಮಾಡಿನ ಅಂತೇಳಿ ಅಧಿಕಾರಿಗಳು ಸುಳ್ಳು ಸೃಷ್ಟಿ ಮಾಡ್ತಾ ಇದ್ದಾರೆ. ಆದರೆ ಇದು ಡಾಂಬರೀಕರಣ ಅಲ್ಲ, ಈಗಾಗಲೇ ಮೊದಲನೇ ಆದಂಥ ಸಿ ಸಿ ಕಾಮಗಾರಿಕೆ ಅದು ಸಂಪೂರ್ಣವಾಗಿ ಹದಗೆಟ್ಟಿದೆ. ಸಂಪೂರ್ಣವಾಗಿ ಅದನ್ನು ಕೂಡ ಕಳಪೆ ಮಟ್ಟದಲ್ಲಿ ಈಗಾಗಲೇ ಕೆಲಸವನ್ನು ಮಾಡಿದರೆ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಇವತ್ತು ಡಾಂಬರೀಕರಣ ಮಾಡಿನ ಅಂತೇಳಿ ಈಗಾಗಲೇ ಸುಳ್ಳು ಹೇಳುವ ಮೂಲಕವಾಗಿ ಅನುದಾನವನ್ನ ಒಂದು ಕೋಟಿ ಅನುದಾನವನ್ನ ಎಲ್ಲೋ ಒಂದ್ ಕಡೆಗೆ ಜನಪ್ರತಿನಿಧಿಗಳಿಗೆ ಕಣ್ಣಿಗೆ ಕಾಣಲಾರ್ದಂತೆ ಇವತ್ತು ಇದನ್ನ ತಿಂದು ಹಾಕಿರುವಂತ ಅಧಿಕಾರಿಗಳಿಗೆ ಕೂಡಲೇ ಅದನ್ನ ಕ್ರಮ ಕೈಗೊಳ್ಳಬೇಕು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಪ್ರಿಯಾಂಕ್ ಖರ್ಗೆ ಅವ್ರನ್ನ ನಾವು ಮನವಿ ಮಾಡ್ತೇವೆ. ಇಂಥ ಒಂದು ತಮ್ಮ ಕಲಬುರಗಿ ನಗರದಲ್ಲೇ ಇಂಥ ಒಂದು ರಸ್ತೆಯನ್ನ ಮಾಡದೆ ಇವತ್ತು ಅಧಿಕಾರಿಗಳ ಅನುದಾನವನ್ನ ಇವತ್ತೆಲ್ಲೋ ಒಂದ್ ಕಡೆಗೆ ಅಕ್ರಮದಲ್ಲಿ ಕೈ ಕೈಗೊಂಡಂಥ ಅಧಿಕಾರಿಗಳನ್ನ ಕೂಡಲೇ ಅವರನ್ನ ಅಮಾನತ್ ಮಾಡಬೇಕಾಗಿ ಈ ಒಂದು ರಸ್ತೆಗೆ ತಾವು ಭೇಟಿ ಕೊಡೋ ಮೂಲಕವಾಗಿ ಇಲ್ಲಿ ಡಾಂಬರೀಕರಣ ಆಗಿದೆ ಇಲ್ಲ ಅನ್ನೋದು ತಾವು ಪರಿಶೀಲಿಸಬೇಕಾಗಿ ಜಿಲ್ಲಾಧಿಕಾರಿಗಳನ್ನ ನಾವು ಮನವಿ ಮಾಡ್ತೇವೆ.